ಗುರುಭ್ಯೋ ನಮಃ. ಸರ್ವರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಜನಾರ್ದನ್ ಪಂಡಿತ್. ಇವತ್ತು ನಾನು ಮೀನಾರಾಶಿಯ ಬಗ್ಗೆ ಅವರ ಗುಣಧರ್ಮವನ್ನು, ಗುಣಲಕ್ಷಣಗಳನ್ನು ಹೇಳಲಿಕ್ಕೆ ಹೊರಟಿದ್ದೇನೆ. ರಾಶಿ ಬಂದುಬಿಟ್ಟು ಮೀನಾರಾಶಿ, ನಕ್ಷತ್ರ ಬಂದು ಪೂರ್ವಭಾದ್ರ ನಕ್ಷತ್ರದ ಮೊದಲನೇ ಚರಣ, ಉತ್ತರಾಭಾದ್ರದ ನಕ್ಷತ್ರದ ನಾಲ್ಕು ಚರಣ, ರೇವತಿ ನಕ್ಷತ್ರದ ನಾಲ್ಕು ಚರಣಗಳು. ಲಾಂಛನ ಬಂದು ಎರಡು ಮೀನಿನ ಚಿತ್ರ. ರಾಶಾಧಿಪತಿ ಬಂದ್ಬಿಟ್ಟು ಗುರು. ಇದು ಜಲತತ್ವದ ರಾಶಿ. ಸ್ವಭಾವ ದ್ವಿಸ್ವಭಾವ, ಸಂಚಲನ, ಒಂಥರ ಮೀನಿನ ಥರ ಹೆಜ್ಜೆ ಗುರುತು ಯಾರಿಗೂ ಸಿಗೋದಿಲ್ಲ. ದಿಕ್ಕು ಬಂದ್ಬಿಟ್ಟು ಉತ್ತರ, ಲಿಂಗ ಬಂದ್ಬಿಟ್ಟು ಸ್ತ್ರೀಲಿಂಗ. ಆರಾಧನಾ ದೇವತೆ ಮಹಾವಿಷ್ಣು. ಅದೃಷ್ಟವಾರ ಬಂದ್ಬಿಟ್ಟು ಗುರುವಾರ ಮತ್ತು ಬುಧವಾರ ಆಗಿರ್ತದೆ. ಬಣ್ಣ ಹಳದಿ, ರತ್ನ ಬಂದ್ಬಿಟ್ಟು ಪುಷ್ಯರಾಗ, ಅಂಗ ಬಂದ್ಬಿಟ್ಟು ಕಾಲಪುರುಷನ ಅಂಗ ಪಾದ. ಸ್ವಭಾವ ಮೃದು ಸ್ವಭಾವ. ಬ್ರಾಹ್ಮಣ ವರ್ಣದ ರಾಶಿ ಇದು. ಮಿತ್ರ ರಾಶಿ ಬಂದ್ಬಿಟ್ಟು ಕಟಕ, ವೃಶ್ಚಿಕ. ಶತ್ರು ರಾಶಿ ಬಂದ್ಬಿಟ್ಟು ಮೇಷ, ಸಿಂಹ, ಧನಸ್ಸು. ಈಗ ಇವರ ವಿಶೇಷ ಗುಣಗಳ ಬಗ್ಗೆ ಹೇಳಲಿಕ್ಕೆ ಹೋಗ್ತೇನೆ ನಾನು. ಒಂದನೇದಾಗಿ ಭಾವಜೀವಿಗಳು. ಭಾವಜೀವಿಗಳು ಧಾರ್ಮಿಕ ಆಸಕ್ತತ್ವದ ಒಂದು ತತ್ವವನ್ನು ಒಳಗೊಂಡಿರುವಂಥವ್ರು. ಯಾರು ತಂಟೆ ತಕರಾರು ಬೇಡ, ಒಂದು ಕರುಣಾಮಯಿಗಳಾಗಿರ್ತಾರೆ ಇವರು. ಹಾಗೆ ಎರಡನೇದು ಬಂದ್ಬಿಟ್ಟು ವಿನಯವಂತಿಕೆ, ಕಲ್ಪನಾಶೀಲತೆ. ವಿನಯ ಅಂದರೆ ಬಹಳ ಒಂದು ಮೃದು ಸ್ವಭಾವದ, ಎಲ್ಲರ ಹತ್ರ ಒಳ್ಳೆಯದು ಅಂತ ಹೇಳಿಸ್ಕೊಂಡು ಎಲ್ಲರ ಹತ್ರ ನಗ್ನಗ್ತಾ ಭಾವ ವಿನಯಪೂರ್ವಕವಾಗಿ ಹಿರಿಯರನ್ನು ಗೌರವಿಸ್ಕೊಂಡು ಕಿರಿಯರನ್ನು ಆಶೀರ್ವದಿಸ್ಕೊಂಡು ಹೋಗುವಂಥದ್ದು ಇವರ ಒಂದು ನಡವಳಿಕೆ. ಮೂರನೇದು ಬಂದ್ಬಿಟ್ಟು ವ್ಯಾಪಾರ ಕ್ಷೇತ್ರಗಳಲ್ಲಿ ಉತ್ತಮವಾದಂಥ ಒಂದು ಜಯ ಇರ್ತದೆ ಇವರಿಗೆ. ವ್ಯಾಪಾರ ಕ್ಷೇತ್ರದಲ್ಲಿ ಆಸಕ್ತಿನೂ ಬಹಳ ಅವರು ಹೊಂದಿರ್ತಾರೆ. ಹಾಗೆ ಈ ರಾಶಿಯವರಿಗೆ ವ್ಯಾಪಾರ ಹೇಳುವಂಥದ್ದು, ವಹಿವಾಟು ಹೇಳುವಂಥದ್ದು, ಕೈ ಹಿಡಿಯುವಂಥದ್ದು ಆ ಕ್ಷೇತ್ರದಲ್ಲಿ ಬಹಳ ನಿಪುಣರಾಗಿರ್ತಾರೆ ಅವರು. ನಾಲ್ಕನೇದು ಬಂದುಬಿಟ್ಟು ಧೈರ್ಯ ಇರ್ತದೆ, ಆದರೆ ಒಳಗಡೆಗೆ ಮಾತ್ರ ಭಯ ಹಾಗೇ ಕೂಡ್ಕೊಂಡಿರ್ತದೆ. ಅದು ಅವರು ಯಾರಿಗೂ ತೋರಿಸ್ಕೊಳ್ಳೋದಿಲ್ಲ. ತನಗೆ ಧೈರ್ಯ ಇದೆ ಹೇಳುವಾಗ ಧೈರ್ಯವಾಗೇ ಮಾತಾಡ್ತಾರೆ, ಬಟ್ ಒಳಗಡೆ ಬಂದುಬಿಟ್ಟು ಪೋಕೋ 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 ಅಂದ್ಕೊಂಡು ಹೇಳುವಂತಹ ಒಂದು ಸ್ವಭಾವದವರು. ಐದನೇದು ಬಂದುಬಿಟ್ಟು ತಿರುಗಾಟ ಜಾಸ್ತಿ. ತಿರುಗಾಟ ಅಂದರೆ ಇವ್ರಿಗೆ ಸಿಗುವಂಥ ಕೆಲಸನೂ ಅಷ್ಟೇ, ತಿರುಗುತ್ತಾ ಇರುವಂಥ ಕೆಲಸ, ಲೈಕ್ ಮಾರ್ಕೆಟಿಂಗ್ ಆಗಿರಲಿ, ಯಾವುದೋ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಹೇಳುವಂಥದ್ದು ಒಂದು ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಇದು ಜಾಸ್ತಿ ಇವರಿಗೆ. ಆರನೇದು ಬಂದುಬಿಟ್ಟು ಧಾರ್ಮಿಕವಾಗಿ ಬಹಳ ಒಂದು ನಂಬಿಕೆ ಉಳ್ಳವರು, ದೇವರು, ದಿಂಡ್ರು, ಹಿರಿಯವರು, ಹಾಗೆ ಬಂದುಬಿಟ್ಟು ಈ ಪಿತೃಪಾಹ ಪಕ್ಷ, ಪಿತೃಮಾಸ ಅಂದ್ಕೊಂಡು ಹೇಳೋದಕ್ಕೆಲ್ಲ ಭಾಳ ಒತ್ತು ಕೊಟ್ಟು ಇವರು ಅದರಲ್ಲಿ ತೊಡಗಿಸ್ಕೊಳ್ಳುವಂಥದ್ದು ಒಂದು ಗುಣಧರ್ಮ ಇವ್ರದ್ದು. ಹಾಗೆ ಇವರು ಘಾತ ಮಾಸ ಬಂದುಬಿಟ್ಟು ಪಾಲ್ಗುಣ ಮಾಸ, ಘಾತ ತಿಥಿ ಬಂದುಬಿಟ್ಟು ಐದು ಹತ್ತು ಹದಿನೈದು, ಘಾತವಾರ ಬಂದುಬಿಟ್ಟು ಶುಕ್ರವಾರ, ಘಾತ ನಕ್ಷತ್ರ ಅಶ್ಲೇಷ ನಕ್ಷತ್ರ, ಘಾತಯೋಗ ವಜ್ರಯೋಗ, ಘಾತ ಕರ್ಣ ಬಂದುಬಿಟ್ಟು ಚತುಷ್ಪಾದ ಕರ್ಣ. ಹೀಗಾಗಿ ಈ ಮೀನ ರಾಶಿಯವರು ಏನಿದೆ ಬಹಳ ನಂಬಿಕೆಗೆ ಅರ್ಹವಾಗಿರುವಂಥದ್ದು. ಆದರೆ ಅವ್ರ ಒಂದು ಒಳಗಡೆ ಇರುವಂತಹ ಭಯದಿಂದ ಅವರು ಯಾವುದೇ ಸಂದರ್ಭದಲ್ಲೂ ಕೂಡ ಸಡನ್ನಾಗಿ ಅವರು ಕೆಲವೊಂದು ಡಿಸಿಷನನ್ನು ಚೇಂಜ್ ಮಾಡಿಕೊಳ್ಬಹುದು. ಅವರಿಗೆ ತೊಡಕಾಗಬಾರ್ದು, ಅವರು ನಂಬಿದ್ದಂಥ ಕುಟುಂಬಕ್ಕೆ ತೊಡಕಾಗಬಾರ್ದು ಹೇಳುವಂಥದ್ದು ಅವ್ರ ಮನಸ್ಥಿತಿ ಗಾಢವಾಗಿರ್ತದೆ. ಹೆಂಡತಿ ಆದರೆ ಗಂಡ, ಗಂಡ ಆದರೆ ಹೆಂಡತಿಗೆ, ಅಪ್ಪ ಅಮ್ಮ ಇಂಥವ್ರಿಗೆ ಯಾರಿಗೂ ಒಂದು ತೊಂದರೆ ಕೊಡಬಾರ್ದು, ತೊಂದರೆ ಆಗಬಾರ್ದು ಮುಂದೆ ಹೇಳುವಂಥದ್ದು ಇವ್ರ ಮನಸ್ಸಲ್ಲಿರ್ತದೆ. ಬಟ್ ನಂಬಿಕೆಗೆ ಭಾಳ ಒಳ್ಳೆಯ ವ್ಯಕ್ತಿಗಳು. ಈ ಥರ ಯಾರಿಗೂ ಒಂದು ದುಃಖ ಕೊಡಬಾರ್ದು, ನೋವು ಕೊಡಬಾರ್ದು ಹೇಳುವಂಥದ್ದು ಇವ್ರದ್ದೊಂದು ಮನೋಧರ್ಮವಾಗಿರ್ತದೆ. ಇದಿಷ್ಟು ಮೀನರಾಶಿದು. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ವಂದನೆಗಳು.